Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ಇವತ್ತು ತುಂಬ ವಿಶೇಷವಾದ ಒಂದು ಪರಿಹಾರ ತಿಳಿಸ್ತಾ ಇದ್ದೀನಿ. ಅಂದರೆ ಬುಧವಾರ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ಸ್ನೇಹಿತರೆ, ಇದನ್ನು ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಯಾಕಂದರೆ ಮನುಷ್ಯನಿಗೆ ಎಲ್ಲ ರೀತಿಯಲ್ಲೂ ಸಮಸ್ಯೆ ಇರುತ್ತೆ. ಅದು ಹಣಕಾಸಿನ ಸಮಸ್ಯೆ ಇರಬಹುದು, ಕೆಲಸದಲ್ಲಿ ಸಮಸ್ಯೆ ಇರಬಹುದು, ಅಥವಾ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಇರಬಹುದು. ಅದು ಯಾರಿಗೆ ಬೇಕಾದ್ರೂ. ಈಗ ಓದಿರ್ತೀವಿ, ಒಳ್ಳೆ ಕೆಲಸ ಬೇಕು ನಮಗೆ, ಗೌರ್ಮೆಂಟ್ ಕೆಲಸ ಬೇಕು, ಈ ಥರ ಬಯಸ್ತಾ ಇರ್ತಾರೆ. ಅಥವಾ ನಾವು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾಯಿದ್ದೀವಿ, ಉತ್ತಮವಾದ ಫಲಿತಾಂಶ ಬರಬೇಕು. ನೋಡಿ, ಚೆನ್ನಾಗಿ ಓದ್ತಾ ಇದ್ದರೆ ಅದರ ಫಲಿತಾಂಶಕ್ಕೆ ನೀವು ಭಯಪಡುವ ಅವಶ್ಯಕತೆ ಇರೋದಿಲ್ಲ. ಚೆನ್ನಾಗಿ ನಮಗೆ ವಿದ್ಯಾ ಬುದ್ಧಿ ಬರಬೇಕು ಅಂತ ಹೇಳುವಂಥವರು, ಹಾಗೆ ನೀವು ಅಂದುಕೊಂಡಿರುವ ಕೆಲಸಗಳು ಸರಾಗವಾಗಿ ನಡಿಬೇಕು, ಈ ಥರ ಆಸೆ ಪಡ್ತಾ ಇರ್ತೀರಲ್ವ. ಬುಧವಾರ ನಾವು ಗಣಪತಿಗೆ ಆರಾಧನೆ ಮಾಡುವಂಥ ಒಂದು ದಿನ ಸ್ನೇಹಿತರೆ. ಈ ದಿನ ಹೆಸರು ಕಾಳಿನಿಂದ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ಬಿಳಿ ಬಟ್ಟೆಯನ್ನು ತಗೊಂಡು ಇಷ್ಟೇ ಇಷ್ಟು ನೀವು ಒಂದು ಸ್ಪೂನ್ ಆಗೋಷ್ಟು ಹೆಸರು ಕಾಳನ್ನು ಅದರೊಳಗಡೆ ಹಾಕಿಬಿಟ್ಟು ನೀವು 11 ರೂಪಾಯಿಯನ್ನು ಹಾಕಿ, ಆಮೇಲೆ ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನೀವು ಒಂದೊಂದು ಚಿಟಿಕೆನೆ ಅರಿಶಿನ, ಕುಂಕುಮ, ಗಂಧ ಹಾಕಿಬಿಟ್ಟು ಕೇಳಿಕೊಂಡು ಒಂದು ಮೂಟೆ ಥರ ಅದನ್ನು ಕಟ್ಟಿಬಿಟ್ಟು ಗಣಪತಿ ಫೋಟೋ ಮುಂದೆ ಇದ್ದರೆ ಗಣಪತಿ ಫೋಟೋ ಮುಂದೆ ಇಟ್ಬಿಟ್ಟು ನೀವು ಸಂಕಲ್ಪ ಮಾಡ್ಕೊಳ್ಬೇಕು. ನಿಮ್ಗೆ ಏನಾಗಬೇಕು ನೋಡಿ, ಅದನ್ನು ನೀವು ಸಂಕಲ್ಪದ ಮುಖಾಂತರ ಕೇಳ್ಕೊಳ್ಳಿ. ಹಾಗೆ ಸುಮಾರು ಜನಕ್ಕೆ ಅತಿ ದೊಡ್ಡ ಕನಸು ಅಂದರೆ ಒಂದು ಸ್ವಂತವಾಗಿ ಗೂಡು ಕಟ್ಕೊಳ್ಬೇಕು ಅಂತ ಆಸೆ ಪಟ್ಟಿರ್ತಾರೆ. ಅಥವಾ ನಮಗೆ ಬೇರೆ ರೀತಿಯ ಸಮಸ್ಯೆಗಳು ಜಾಸ್ತಿ ಇದೆ, ಅದನ್ನೆಲ್ಲ ತೀರಿಸ್ಕೊಳ್ಬೇಕು, ಮನೆಯಲ್ಲಿ ಶಾಂತಿಯಿಂದ ಇರಬೇಕು, ಯಾವಾಗಲೂ ನೆಮ್ಮದಿ ಅನ್ನೋದು ಇಲ್ಲ ನಮ್ಮ ಜೀವನದಲ್ಲಿ ಅಂತ ಹೇಳುವಂಥವರು ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ದೊಡ್ಡ ದೊಡ್ಡ ಕೋರಿಕೆಗಳು ಕೂಡ ನೆರವೇರುವಂಥ ಶಕ್ತಿಯುತವಾದ ಪರಿಹಾರ ಅಂತ ತಿಳಿಸ್ತೀನಿ. ಇದನ್ನು ನೀವು ಯಾವಾಗಲೂ ಅಂದರೆ ಪ್ರತಿ ವೆಡ್ನಸ್ಡೇ ಕೂಡ ಮಾಡಿಕೊಂಡು ನೋಡಿ. ಗಣಪತಿ ಫೋಟೋ ವಿಗ್ರಹ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ನೀವು ಸಾಧ್ಯವಾದರೆ ಬುಧವಾರದ ಸಮಯದಲ್ಲಿ ವಿಗ್ರಹ ಇದ್ದರೆ ಗಣಪತಿಗೆ ನೀವು ಅಭಿಷೇಕವನ್ನು ನಿಮ್ಮ ಮಕ್ಕಳ ಕೈಯಲ್ಲಿ ಮಾಡಿಸಿ ಸ್ನೇಹಿತರೆ. ಯಾಕಂದರೆ ಮಕ್ಕಳು ಆ ಮನೆಯಲ್ಲಿ ಅಭಿವೃದ್ಧಿ ಹೊಂದುತ್ತಾ ಇರುವಂಥ ಮಕ್ಕಳಲ್ವಾ, ಅವರು 100 ವರ್ಷ ಆಯುರ ಆರೋಗ್ಯದಿಂದ ಸಂತೋಷವಾಗಿ ಬಾಳಬೇಕು, ಪ್ರತಿಯೊಂದು ಅವ್ರಿಗೆ ಸಿಗಬೇಕು ಅನ್ನೋದಕ್ಕೆ ಅವ್ರ ಕೈಯಲ್ಲಿ ಗಣಪತಿ ಪೂಜೆಯನ್ನು ಮಾಡಿಸ್ತಾ ಬನ್ನಿ. ಏನು ಅಭಿಷೇಕ ಮಾಡಿಸಿ, ಹಾಲಿನ ಅಭಿಷೇಕ ಇಲ್ಲಾಂದರೆ ಪಂಚಾಮೃತ ಅಭಿಷೇಕ ಮಾಡಿಸ್ತಾ ಗರಿಕೆ 21 ಗರಿಕೆಯನ್ನು ಇಟ್ಟು ಮಕ್ಕಳ ಕೈಯಲ್ಲಿ ನೀವು ಏನಾದರೂ ಆಗಲಿ ಗಣಪತಿಯ ನಾಮಗಳನ್ನು ಹೇಳಿಸಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮತ್ತೊಂದು ಪರಿಹಾರ, ಇದನ್ನು ದೊಡ್ಡೋರು ಚಿಕ್ಕೋರು ಅಂತ ಯಾರು ಬೇಕಾದರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಹೆಸರು ಕಾಳಿನ ಪರಿಹಾರನೇ ಇದು. ಬಂದು ಬಹಳ ಅಂದರೆ ದೊಡ್ಡ ದೊಡ್ಡ ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಮಾಡಿಕೊಳ್ಳುವಂಥ ಪರಿಹಾರ. ಯಥಾವತ್ತಾಗಿ ನಾವು ದೇವಸ್ಥಾನಕ್ಕೆ ನೀವು ಹೋಗಲಿ ಬಿಡಲಿ, ಬುಧವಾರದ ಸಮಯ ಮನೆಯಲ್ಲಿ ಮಾಡಿಕೊಂಡ್ರೂ ಅಷ್ಟೇ, ಮಾಡ್ಕೊಳ್ಳದೆ ಇದ್ದರೂ ಅಷ್ಟೇ, ಹೆಸರು ಕಾಳನ್ನು ನೀವು ಒಂದು ಬೌಲ್ ತಗೊಳ್ಳಿ ಅಥವಾ ನಿಮಗೆ ಎಷ್ಟು ಒಂದು ಶಕ್ತಿ ಇರುತ್ತೋ ಅಷ್ಟು ತಗೊಳ್ಬಹುದು, ಸ್ವಲ್ಪನಾದರೂ ತಗೊಳ್ಬಹುದು, ತೊಂದರೆ ಇಲ್ಲ. ಇಷ್ಟೇ ತಗೊಳ್ಬೇಕು ಅಂತ ಏನೂ ಇಲ್ಲ. ಇದನ್ನು ನೀವು ನೆನೆಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು 1 ಅವರ್ ಅಷ್ಟು ನೆನೆಸ್ಬೇಕಾಗುತ್ತೆ. ನೆನೆಸ್ಬಿಟ್ಟು ಇದನ್ನು ಸಮಯ ಇದೆ ಅನ್ನೋದಾದರೆ ಒಂದಿನ ಪೂರ್ತಿ ನೆನೆಸ್ಬಿಟ್ಟು ಆಮೇಲೆ ನೀವು ಬುಧವಾರ ಸಮಯ ಓಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ ಅಂತ ಹೇಳ್ತಾ ಈ ಹೆಸರು ಕಾಳು ನೆಂದಿರುತ್ತಲ್ವ, ಅದನ್ನು ತಗೊಂಡೋಗಿ ಪಕ್ಷಿಗಳಿಗೆ ಹಾಕಬೇಕು ಸ್ನೇಹಿತರೆ. ಈ ಥರ ಏನಾದರೂ ನೀವು ಹೆಸರು ಕಾಳನ್ನು ನೆನೆಸಿ ಹಾಕಿ ಆಮೇಲೆ ಹಾಕುವಾಗ ಈ ಮಂತ್ರ ಜಪ ಯಾರು ಮಾಡ್ತಾರೋ ಅವರ ಒಂದು ಕೋರಿಕೆಗಳು ಕನಸು ನನಸಾಗುತ್ತೆ. ಎಷ್ಟೋ ವರ್ಷಗಳಲ್ಲಿ ನಿಂತಿರುವ ಕೆಲಸಗಳು ಕೂಡ ಅವ್ರಿಗೆ ಸಲೀಸಾಗಿ ಆಗುತ್ತೆ. ನಮಗೆ 99% ಕೆಲಸಗಳು ಆಗ್ತಾಯಿದೆ, ಇನ್ನು 1%ಅಲ್ಲಿ ಬಿದ್ದೋಗ್ತಾ ಇದೆ ಅಂತ ನಾವು ಅಂತೀವಿ ನೋಡಿ. ಆ ಕೆಲಸಗಳೆಲ್ಲ ನಿರ್ವಿಘ್ನವಾಗಿ ನೆರವೇರಿಸ್ಕೊಡುವಂಥ ಗಣಪತಿಯ ಈ ಒಂದು ಮಂತ್ರ ಕೂಡ ಹೇಳ್ಕೊಳ್ಳಿ, ಈ ಪರಿಹಾರ ಕೂಡ ಹೇಳ್ಕೊಂಡು ನೋಡಿ, ಎಲ್ರಿಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಕೆಲವೊಬ್ರಿಗೆ ಇದನ್ನು ಮಾಡಿಕೊಂಡ್ರೂ ಅಷ್ಟೇ, ಮಾಡ್ಕೊಳ್ಳದೆ ಇದ್ದರೂ ಅಷ್ಟೇ, ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ನೋಡಿ ಇನ್ನೊಂದು ಪರಿಹಾರ ಸ್ನೇಹಿತರೆ. ಇವತ್ತು ಬುಧವಾರ ಆಗಿರೋದ್ರಿಂದ ಬುಧವಾರಗಳ ಸಮಯದಲ್ಲಿ ನೀವು ಗಣಪತಿಗೆ ತುಂಬ ಇಷ್ಟ ಅವಲಕ್ಕಿ ನೋಡಿ, ಆ ಥರ ನೀವು ಅವಲಕ್ಕಿ ಹಾಗೂ ಹೆಸರು ಕಾಳನ್ನು ಕೂಡ ಯಾರಿಗಾದ್ರೂ ದಾನ ಮಾಡಿ ಸ್ನೇಹಿತರೆ. ಈ ಎರಡೂ ವಸ್ತುಗಳು ಬಂದು ಬುಧವಾರ ಯಾರಾದರೂ ಪ್ರತಿ ಬುಧವಾರ ದಾನ ಮಾಡ್ತಾ ಬಂದರೆ ನಿಮ್ಮ ಕೆಲಸಗಳು ನೀವೇನು ಅಂದ್ಕೊಂಡಿರ್ತೀರ, ಹಾಗೆ ತುಂಬ ಕಷ್ಟ ಪರಿಸ್ಥಿತಿ ಇದೆ ನಮಗೆ ಅಂತ ಹೇಳುವಂಥವ್ರು ನಿಜವಾಗ್ಲೂ ನಿಮ್ಮ ಕೈಯಲ್ಲಿ ಆದರೆ ಮಾತ್ರ ಮಾಡಿ, ಇಲ್ಲಾಂದರೆ ಮಾಡೋದಕ್ಕೆ ಹೋಗಬೇಡಿ. ಆದರೆ ಇಷ್ಟಾದರೂ ನೀವು ಪ್ರಸಾದದ ರೂಪದಲ್ಲಿ ಇಟ್ಟಾದರೂ ಮನೆಯಲ್ಲಿ ಚಿಕ್ಕ ಚಿಕ್ಕದಾಗಿ ಇಟ್ಟು ಕೂಡ ಮಾರನೇ ದಿನ ಇದನ್ನು ಪಕ್ಷಿಗಳಿಗೆ ಕೊಡುತ್ತಾ ಬನ್ನಿ. ನೋಡಿ, ಪಕ್ಷಿಗಳಿಗೆ ನಾವು ಕೊಡೋದ್ರಿಂದ ನಮಗೆ ಏನೇ ಕೆಲಸಗಳಿದ್ರೂ ಕೂಡ ಅದು ತುಂಬ ಚೆನ್ನಾಗಿ ನೆರವೇರುತ್ತೆ ಅಂತ ಹೇಳ್ತೀನಿ. ಇದನ್ನು ನೀವು ಯಾವುದು ನಿಮಗೆ ಸಾಧ್ಯ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಹಾಗೆ ಬುಧವಾರ ಬಂದು ಇನ್ನೊಂದು ಒಂದು ಜಿಪ್ಲಾಕ್ ಕವರ್ ಬರುತ್ತಲ್ವ, ವೈಟ್ದು, ಅದು ಚಿಕ್ಕದು, ಯಾವುದಾದ್ರೂ ನೀವು ಯಾವುದೇ ಇರಬಹುದು ತಗೊಳ್ಳಿ. ಅದರಲ್ಲಿ ಸ್ವಲ್ಪ ಹೆಸರು ಕಾಳನ್ನು ಹಾಗೂ 1 ರೂಪಾಯಿ ಕಾಯಿನನ್ನು ಅದ್ರ ಒಳಗಡೆ ಹಾಕ್ಬಿಟ್ಟು ನೀವು ಗಣಪತಿ ಪಾದದ ಮುಂದೆ ಇಡಿ.
ಇಟ್ಬಿಟ್ಟು ಅದನ್ನು ತಗೊಂಡು ನಿಮ್ಮ ವಾಲೆಟ್ಟಲ್ಲಿ ಅಥವಾ ನಿಮ್ಮ ಬ್ಯಾಗಲ್ಲಿ, ನೀವು ಕಾಲೇಜ್ಗೆ ಹೋಗ್ತಾ ಇದ್ದರೂ ಕೂಡ ಮಕ್ಕಳು ಇಟ್ಕೊಳ್ಬಹುದು ಅಥವಾ ದೊಡ್ಡವರಾದರೂ ಕೂಡ ಇಟ್ಕೊಳ್ಬಹುದು. ಅಂದರೆ ನಿಮ್ಮ ಕೆಲಸಗಳು ಸರಾಗವಾಗಿ ನಡೆಯೋದಕ್ಕೆ, ನೀವು ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಒಂದು ಸ್ವಲ್ಪ ಹೊತ್ತು ಅಂದರೆ ಕನಿಷ್ಠ ಪಕ್ಷ ಒಂದು ಮುಕ್ಕಾಲು ಅವರ್ ಆದ್ರೂ ಗಣಪತಿ ಪಾದದ ಮುಂದೆ ಇಟ್ಟ ಮೇಲೆ ನೀವು ತಗೊಂಡು ಇದನ್ನು ಇಟ್ಕೊಳ್ಳಿ. ಈ ಥರ ನೀವು ಬೇರೆ ದಿನಗಳಲ್ಲೂ ಅಂದರೆ ಬರುವ ಬುಧವಾರ ಕೂಡ ನೀವು ಬದಲಾವಣೆ ಮಾಡ್ಕೊಳ್ಬಹುದು. ಅದಕ್ಕೆ ಅಂತ ಏನೂ ಇಲ್ಲ, ಒಂದು ತಿಂಗಳಾದರೂ ಕೂಡ ಇಟ್ಕೊಳ್ಬಹುದು. ಈ ಥರ ಮಾಡಿ ನೋಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.